ನೀವೇನಾದರೂ ನಿಮ್ಮ ಜೀವನದಲ್ಲಿ ತುಂಬ ಸೋಲುಗಳು, ತುಂಬ ವಿಫಲತೆಗಳನ್ನ ಕಾಣ್ತಾ ಇದ್ದೀರಾ? ನೀವು ಅಂದ್ಕೊಂಡಿರೋಂಥ ಕನಸುಗಳನ್ನ ರೀಚ್ ಮಾಡೋಕ್ಕಾಗ್ತಾ ಇಲ್ವಾ? ಪ್ರತಿ ಬಾರಿಯೂ ನೀವು ಗೆಲ್ಲಬೇಕು ಅಂತ ಹೇಳಿದಾಗ ಆತ್ಮವಿಶ್ವಾಸದ ಕೊರತೆ ಕಾಣ್ತಿದ್ಯಾ? ಅಥವಾ ನೀವು ಅಂದ್ಕೊಂಡಿರೋ ರೀಚ್ ಆಗುತ್ತೋ ಆಗಲ್ವಾ ಅನ್ನೋ ಡೌಟ್ ನಿಮಗಿದೆಯಾ? ಹಾಗಾದರೆ ಈ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮಗಾಗಿ. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಅನೇಕ ಸೋಲುಗಳು, ಅನೇಕ ವಿಫಲತೆಗಳು, ಅನೇಕ ಅವಮಾನಗಳು ಇದ್ದೇ ಇರುತ್ತೆ. ಮೊದಲನೇದಾಗಿ ಥಾಮಸ್ ಎಡಿಸನ್, ಬಲ್ಬ್ನ ಇಡೀ ಜಗತ್ತಿಗೆ ಕೊಟ್ಟಂಥವರು, ನಮ್ಮೆಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು. ಥಾಮಸ್ ಎಡಿಸನ್ ಸಾವಿರಾರು ಬಾರಿ ಪ್ರಯತ್ನ ಮಾಡಿ ಸೋಲ್ಗಳನ್ನ ಅನುಭವಿಸ್ತಾರೆ. ಆಗ ಇಡೀ ಪ್ರಪಂಚ ಇವರನ್ನು ಹುಚ್ಚ ಅಂತ ಕರೀತಾರೆ my dear friends. ಆಗ ಅವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಬಲ್ಬ್ನ ಕಂಡುಹಿಡಿಯುವಲ್ಲಿ ಯಶಸ್ವಿ ಆಗ್ತಾರೆ. ಆಗ ಇಡೀ ಪ್ರಪಂಚ ಇವ್ರನ್ನ ಬುದ್ಧಿವಂತ ಅಂತ ಒಪ್ಕೊಳ್ಳುತ್ತೆ. ಇದರಿಂದ ನಾವು ಕಲಿಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಅನೇಕ ಸೋಲುಗಳು ಅವಮಾನಗಳ ಗೆಲುವಿನ ಮೆಟ್ಟಿಲುಗಳಂತ ಅನಿಸುತ್ತೆ. ಮುಂದೆ ನಮ್ಮ ಇನ್ಫೋಸಿಸ್ ನಾರಾಯಣ್ ಮೂರ್ತಿ ಅವರ ಒಂದು ಲೈಫ್ನ ನೋಡ್ಕೊಂಬರೋಣ. ಇನ್ಫೋಸಿಸ್ ನಾರಾಯಣ್ ಮೂರ್ತಿ ಅವರು ವಿಪ್ರೋ ಕಂಪನಿಗೆ ಹೋದಾಗ ವಿಪ್ರೋ ಕಂಪನಿ ರಿಜೆಕ್ಟ್ ಮಾಡುತ್ತೆ. ಅವತ್ತು ರಿಜೆಕ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ಇನ್ಫೋಸಿಸ್ ಕ್ರಿಯೇಟ್ ಆಗ್ತಾರಲ್ಲ. ಅವತ್ತು ರಿಜೆಕ್ಟ್ ಮಾಡಿದ್ದ ಕಾರಣ ನಮ್ಮ ಕರ್ನಾಟಕದಲ್ಲಿ ಒಂದು ಬಿಸ್ನೆಸ್ ಉದ್ಯಮ ಸ್ಟಾರ್ಟ್ ಆಯಿತು, ಅದೇ ಇನ್ಫೋಸಿಸ್. ಇನ್ಫೋಸಿಸ್ ನಾರಾಯಣ್ ಮೂರ್ತಿ ಅವರ ಕೌಶಲ್ಯ ಅಥವಾ ಇನ್ನೊಂದು ಬಿಡುಗಡೆ ಆದಂಥ ದಿನ. ಸ್ನೇಹಿತರೆ, ನೀವು ತಿಳ್ಕೊಳ್ಳಿ, ನಿಮ್ಮನ್ನು ಯಾರಾದರೂ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಂದೆ ಒಳ್ಳೇದು ಇದಕ್ಕಿಂತ ತುಂಬ ಚೆನ್ನಾಗಿ ಬರುತ್ತೆ, ಪ್ರಯತ್ನ ನಿಲ್ಲಿಸಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ತಿಳ್ಕೊಳ್ಳೋಣ. ಜಪಾನ್ ಅನ್ನೋ ದೇಶದ ಮೇಲೆ ಅಣುಬಾಂಬನ ಹಾಕ್ತಾರೆ. ಇವತ್ತು ಕೂಡ ಅದರ ಪರಿಣಾಮವಾಗಿ ಅಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬ ಮಕ್ಕಳು ಕೂಡ ಹ್ಯಾಂಡಿಕ್ಯಾಪ್ಟ್ ಆಗಿಬಿಡ್ತಾರೆ. ಇವತ್ತು ಕೂಡ ಅದೆಷ್ಟು ಸುನಾಮಿಗಳು, ಭೂಕಂಪಗಳು ಹಾಕ್ತಾರೆ. ಈಗಿದ್ರೂ ಆ ದೇಶ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಇವತ್ತಿಗೂ ಕೂಡ ಟೆಕ್ನಾಲಜಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಈಗಲೂ ಸಹ ಮುಂದಿದೆ. ಇದರಿಂದ ನಾವು ಕಲ್ತ್ಕೊಳ್ಬೇಕು ಅಂತ ಹೇಳಿದ್ರೆ, ಪರಿಸ್ಥಿತಿಗಳು ಅಥವಾ ಇನ್ನೊಂದು ಏನೋ ಒಂದು ಆದರೂ ಕೂಡ ನಮ್ಮ ಆತ್ಮವಿಶ್ವಾಸ ಬೆಳೆಯುವಂಥ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಏನು ಬೇಕಾದರೂ ಕೂಡ ಸರಿ ಮಾಡ್ಬೋದು. ಸ್ನೇಹಿತರೆ, ನಾವೆಲ್ಲ ಕೂಡ ತಿಳ್ಕೊಬೇಕಾಗಿರೋದು ನಮ್ಮ ಪರಿಸ್ಥಿತಿಗಳು ಅಥವಾ ನಮ್ಮಲ್ಲಿ ಇರೋ ನ್ಯೂನ್ಯತೆಗಳ ಬಗ್ಗೆ ಯೋಚನೆ ಮಾಡದೆ ನಮ್ಮಲ್ಲಿನ ಸಾಧ್ಯತೆಗಳ ಬಗ್ಗೆ, ನಮ್ಮಲ್ಲಿ ಏನು ಆಗಬೇಕು, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂತು ಅಂತ ಹೇಳಿದ್ರೆ ನಮ್ಮ ಲೈಫು ತುಂಬ ಬದುಕು ಸುಂದರವಾಗಿರುತ್ತೆ. ಹೀಗೆ ಸುಮ್ಮನೆ ಯೋಚನೆ ಮಾಡಿ, ಇಡೀ ಪ್ರಪಂಚದಲ್ಲಿ ಕಾಲಿಲ್ದಿದ್ದರು, ಕೈ ಇಲ್ದಿದ್ದರು, ಕಣ್ಣಿಲ್ದಿದ್ದರು ಅಥವಾ ದೇಹದ ಯಾವುದೇ ಭಾಗ ನ್ಯೂನತೆ ಇಲ್ದಿದ್ದರೂ ಕೂಡ ಸಾಧನೆ ಮಾಡಿರೋರನ್ನ ನೋಡಿದ್ದೀವಿ. ಆದರೆ ನಮ್ಮ ದೇಹದಲ್ಲಿ ಆತ್ಮವಿಶ್ವಾಸದ ಕೊರತೆ ಇದ್ದವರು ಯಾರೂ ಕೂಡ ಸಾಧನೆ ಮಾಡಿಲ್ಲ. ಇದರಿಂದ ನಾವು ತಿಳಿದುಕೊಳ್ಳಬೇಕಾಗಿರೋದೇನೆಂದರೆ my dear friends, ನಿಮ್ಮಲ್ಲಿ ಆತ್ಮವಿಶ್ವಾಸ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು.